Hi guys, welcome back to our channel. ನಾವು ಇವತ್ತು ಎಲ್ಲಿಗೆ ಬಂದಿದ್ದೇವೆ ಅಂತೇಳಿ ನಿಮಗೇನೆ ನೋಡಿದ್ರೇ ಗೊತ್ತಾಗಿರ್ಬೋದು.
ಚಿಕ್ಕ ಮೂಲ ಒಂಜಿ ಮೀನ್ ಇತ್ತು ಮಾರ್ರೆ ಸಂತೆ.
ಸಮಿತ. ಪೋಯ ತನ್ನಂಗ ಪತ್ತೊಂದು ಬಂದಾರ ಅಣ್ಣಂದ.
ನಾವು ಹೋಗುವಾಗಲೇ 12:30 ಕಳೆದಿತ್ತು. ಹಾಗಾಗಿ ಕೆಳಗಿನ ಟೆಂಪಲಲ್ಲಿ ಹಣ್ಣುಗಾಯಿ ಮಾಡ್ತಾರೆ ಅಂತ ಅಲ್ಲಿ ಅಂಗಡಿಯವರು ಹೇಳಿದರು. ಹಾಗಾಗಿ ಹಣ್ಣುಗಾಯಿ ತಕೊಂಡು ಹೋಗ್ತಾ ಇದ್ದೇವೆ ನೋಡಿ. ನಮ್ಮ ಕೈಯಲ್ಲಿ ಹಣ್ಣುಕಾಯಿ ಇರುವ ಕಾರಣ ಇದು ನಮ್ಮ ಜೊತೆನೇ ಬರ್ತಾ ಇದ್ದಾರೆ ನೋಡಿ. ಇವರು ನಮ್ಮ ಜೊತೆನೇ ಬರ್ತಿದ್ದಾರೆ.
ಸಮಿತ.
ನನ್ನ ತಂಗಿ ಹೋಗ್ತಿದ್ದಾಳೆ ನೋಡಿ ಎದುರಿಂದ. ಇಲ್ಲೊಬ್ರು ಕೂತಿದ್ದಾರೆ ನೋಡಿ. ಯಬ್ಬ, ಮೆಟ್ಲು ಹತ್ತಿ ಹತ್ತಿ ಸಾಕಾಯ್ತು ಮಾರ್ರೆ.
ಇಂತಲೇ ಅಂದು ಶೋಕದೆ ಭಗವಂತಜ.
ಇಲ್ಲಿಂದ ಕೆಳಗೆ ನೋಡುವಾಗ ಕೆಳಗಿನ ಟೆಂಪಲ್ ಚಂದ ಕಾಣ್ತಾ ಉಂಟು. ಇಲ್ಲಿಂದ ವಾಪಸ್ ಮೆಟ್ಲು ಹತ್ತಿಕೊಂಡು ಮೇಲಿನ ಟೆಂಪಲಿಗೆ ಹೋಗಬೇಕು. ನೋಡಿ, ಎಷ್ಟು ಚಂದ ವ್ಯೂಸ್ ನೋಡಿ, ಚಂದ ಉಂಟು.
ಅಂಗುಷ್ಟ ತೀರ್ಥ.
ಈಗ ಗೊತ್ತಾಗಿರ್ಬೋದು ನಾವು ಯಾವ ದೇವಸ್ಥಾನಕ್ಕೆ ಬಂದಿದ್ದೇವೆ ಅಂತ. ನಮ್ಮ ದಕ್ಷಿಣ ಕನ್ನಡದ ಬಂಟ್ವಾಳ ತಾಲೂಕಿನಲ್ಲಿರುವ ಫೇಮಸ್ ಕಾರಿಂಜೇಶ್ವರ ಟೆಂಪಲಿಗೆ ನಾವು ಬಂದಿದ್ದೇವೆ.
ಸೂಪರ್ ಕೊಡ್ಯ ಮಲೆ. ತುಲೆ ಕೊಡ್ಯ ಮಲೆದ ಪೊರ್ಲು ತುಲೆ.
ಇಲ್ಲಿ ನಮ್ಮ ಕೈಯಲ್ಲಿ ಬೇರೇನೂ ಇಲ್ಲದ ಕಾರಣ ನೀರು ಕೊಟ್ವಿ. ಬಟ್ ಇಲ್ಲಿ ನಮ್ಮ ನೀರಿಗಿಂತ ಬಾಟ್ಲ್ ಮೇಲೇ ಜಾಸ್ತಿ ಕಣ್ಣು ಬಿದ್ದಿದೆ. ಇಲ್ಲಿ ನಮ್ಮ ವಿಡಿಯೋಗ್ರಾಫರ್ ಸರಿ ಇರಲಿಲ್ಲ ಆಯ್ತಾ, ಒಟ್ರಸ್ ತೆಗೆದಿದ್ದಾರೆ ವಿಡಿಯೋ ಅಷ್ಟೇ.
ನೀರು ಬೇಡ. ಇಂದ ಜಾನು ತೀರ್ಥ ತುಲೆ ಗಾಯ್ಸ್, ಒಂದು ಜಾನು ತೀರ್ಥ. ಇದಕ್ಕೆ ಜಾನು ತೀರ್ಥ ಪಂದು ಪುದರ್ ತುಲೆ.
ಅಂದದಿ ಪೋಲೆ ಪೋಲೆ ದುಮ್ ಪೋಲೆ TV9 ಮನ್ಪೊಡಿ. ಎಂಚಿನ ಇಂಗ್ಲಿಷ್ ಪಾತೆರ್ಬೆಂದು ಗೊತ್ತಾಪುಜಿ ಇಂಕ್. ಶೋಕುಂಡದೆ ಉಂಟುಲೆ ಆ.
ನಾವು ಇಲ್ಲಿಂದ ಕೆಳಗೆ ನೋಡುವಾಗ ಕೆಳಗೆ ಗದಾ ತೀರ್ಥ ಚಂದ ಕಾಣ್ತಾ ಉಂಟು ನೋಡಿ.
ವಿಡಿಯೋನಾ?
ಒಂದು ಅರ್ಜುನನ ಬಿಲ್ಲದ ಬಾಣದ ಗುರುತು ತುಲೆ. ತುಲೆ ಗೈಸ್, ಕಾರಿಂಜ ತುಲೆ ಶೋಕುಂಡು, ಸೂಪರ್ ಉಂಟು ಕಾರಿಂಜ ಟೆಂಪಲ್. ಮಿತ್ತ ಟೆಂಪಲ್, ಮಿತ್ತ ಟೆಂಪಲ್.
ತೊಯ್ಪಲಿಗೆ ಕಡೆಗಲ್ಲು.
ಮುಲ್ಪ ಗಡೈಕಲ್ಲು ತೋಜೊಂದುಂಡು ತುಲೆ. ತುಲೆ ಗೈಸ್, ಯಶೋಕು ಕಾರಿಂಜ ತುಲೆ. ಮಿತ್ತ ಟೆಂಪಲ್, ಮಿತ್ತ ದೇವಸ್ಥಾನ.
ತೀರ್ಥದ.
ಇಲ್ಲಿಗೆ ಧರ್ಮಸ್ಥಳದ ಗಡಾಯಿಕಲ್ಲು ಕಾಣ್ತದೆ, ಬಟ್ ಮೋಡ ಇರುವ ಕಾರಣ ಅಷ್ಟೊಂದು ಸರಿಯಾಗಿ ಕಾಣ್ತಾ ಇರಲಿಲ್ಲ. ಇವರ ಫೋಟೋಗ್ರಾಫ್ ಆಗ್ತಾ ಉಂಟು.
New camera man.
ನಾವು ವಾಪಸ್ ಕೆಳಗೆ ಇಳಿದು ಬರ್ತಾ ಇದ್ದೇವೆ.
ಏನಿನ? ಪನ್ನೀರಪ್ಪ ಜೇನ್ ಮಾತು ಸತ್ಯ ಅಂತ.
ಎಂಗಲ್ ನಮ್ಮೂರ್ನಲ್ಲಿ ಇದ್ದಾನೆ.
ಆಯಲ್ಲ ಚೇತನ.
ನೋಡಿ, ಹಾಳೆ ಮರ. ನಮ್ಮ ಆಟಿ ಟೈಮಲ್ಲಿ ಇದರ ಕೆತ್ತೆ ಕಷಾಯ ಮಾಡಿ ನಾವು ಕುಡಿತೀವಿ. ಕೆಳಗಿನ ಪಾರ್ವತಿ ಟೆಂಪಲ್ ಹೋಗುವಾಗ ವಿಡಿಯೋ ಮಾಡಲಿಕ್ಕಾಗಿಲ್ಲ, ಅದಕ್ಕೆ ಬರುವಾಗ ವಿಡಿಯೋ ಮಾಡ್ತಾ ಇದ್ದೇವೆ.
ನಮ್ಮ ಫೋಟೋ ಮುಲ್ಪ ದೆಪ್ಪು ಗಾಕ್ಲು ಬನ್ನ ಸರಿ ಉಂಟುಂಟು.
ನಮ್ಮ ಫೋಟೋ ನಮ್ಮ ಕಾಪಿ ವಿಚಿತ್ರ ತೋಜು.
ಇದು ಬಂಡೆಯ ಮೇಲೆ ಮರ ಬೆಳೆದಿದೆ, ಅದನ್ನು ನೋಡ್ತಾ ಇದೀವಿ ನಾವು.
ಅಬ್ಬಾ, ಏತು ಮಲ್ಲ ಕಲ್ಲು! ಕಲ್ಲುದ ಮಿತ್ತು ವಾಪಸ್ ಮರ ಉಂಟು. ಅವು ಕಲ್ಲುದ ಮಿತ್ತು ಮರ.
ಗುಲಾಬಿ ಸಿಸ್ಟರ್ ಸಮಿತ್.
ಈಗ ಕೆಳಗೆ ಬಂದು ಕೆರೆ ಹತ್ರ ಕೂತಿದ್ದೇವೆ. ಇದನ್ನು ಗದಾ ತೀರ್ಥ ಅಂತ ಹೇಳ್ತಾರೆ.
ದೈತೆ ಮುಟ್ಟಾಕ್ತು ನಾವ. ಅಕ್ಕ ತೂಲೆ ಮಲ್ಲ ತೂಲೆ ಮಲ್ಲ ಕೊಂತಿ ಮೀನು ಚಾನ್ ಮುಳಗ it ಮೀನ್ ಸರಿ ತೋಜು.
ಎಂಕ್ ಇಷ್ಟವೇ ಕಾರಿಂಜ.
ಕ್ಯಾರೇಜ್ ಜೊತೆ ಏರ್ಲಿತ್ತು.
ಅವು ಮುಲ್ಪ ಡೈಲಿ ಇಪ್ಪುನವತ್ತ ಅಂದ್ರೆ ಬೊಲ್ಪಾಂಡ ಲಕ್ಲೆ ಲಕ್ಲೆ ಓಯ್ ಓಯ್ ಪುಚ್ಚೆ ಲಕ್ಲೆ ಬೊಲ್ಪಾಂಡ ಲಕ್ಲೆ ಮಧ್ಯಾಹ್ನ ಅದನ್ನು ಲಕ್ಲೆ ಪುಚ್ಚೆ ಪುಚ್ಚೆ ಲಕ್ಲೆ ಪುಚ್ಚೆ ಬೊಲ್ಪಾಂಡ ಬೊಲ್ಪತ್ತು ಮಧ್ಯಾಹ್ನ ಬಯ್ಯ ಅಂದತ್ತು ಲಕ್ಲೆ ವೀರು ಉಗ್ಗೋನ್ ಪೂಜಾರ ನಾನು ಉಗ್ಗೋನ್ ಪೂಜಾರ ಪುಚ್ಚೆ ಉಗ್ಗೊಂಡು ಚಾಚಿನೇನ ಓ ಪುಚ್ಚೆ ಉಗ್ಗೊಂಡು ಉಗ್ಗೊಂಡು ಚಾಚಿನೇನ?